ಏನ್ ನಿನ್ನ ಅವತಾರ ಇದು?
ಯಾಕೆ, ಏನಾಗೈತಿ?
ಥೋ ನೀನ, ಆ ಬಸ್ ಸ್ಟ್ಯಾಂಡ್ ನಾಗ ಭಿಕ್ಷುಕರಿರ್ತಾರಲ್ಲ ಹಂಗ್ ಕಾಣಕತ್ತಿ ನೋಡ.
ಹಾ, ಮುಚ್ಕೋರಿ ಬಾಯ್ನ.
ಆ?
ಆಕಿ ಸಣ್ಣಕ್ಕೆ ಹಾಕೊಂಬಂದ್ರ ಆಕಿನಾರು ಹಿಂಗ್ ಕಣ್ ಕಣ್ ಬಿಟ್ಟು ನೋಡ್ತೀರಿ, ನಾ ಹಾಕೊಂಬಂದ್ರ ಹಿಂಗ್ ಯಾಕ್ ನೋಡ್ತೀರಿ?
ನೋಡ, ಅಕ್ಕಿ ಬೆಳ್ಳಗದಾಳ, ಏನ್ ಹಾಕೊಂಡ್ರೆ ಚಂದ ಕಾಣ್ತಾಳ. ನೀ ನೋಡ, ನಿನಗ ಸಾರಿನ ಲಕ್ಷಣ. ಸಾರಿ ಹಾಕೊಂಬ ಹೋಗು.
ಆಕಿಗಾದ್ರ ನೋಡ್ತೀರಿ, ನಾನು ನೋಡ್ತೀರಿ ಅಂತ ಹಾಕೊಂಬಂದ್ರೆ
ಅಲ್ಲ, ಇದ್ ನೋಡಿದ್ ಹೆಂಗ್ ನಿನ್ನ ಡ್ರೆಸ್ ಏನು?
ಅಂತ ನಕ್ರು.
ಈಗೇನ್ 18 ವಯಸ್ಸು ಹುಡುಗಿಗತ್ಲೆ ಕಾಣಕತ್ತಿ ನೀ?
ಹಂಗ ಕಾಣ್ಬೇಕಂತಾನೆ ಹಾಕೊಂಡಿ.
ಏನ್ ಹಾಕೊಂಡ್ರ ಹಂಗ ಕಾಣೋದ ಇಲ್ಲ ನೀನ್. ಆ ನಿನ್ಗ ಸಾರಿನ ಲಕ್ಷಣ, ಹೋಗ್ ಸಾರಿ ಹಾಕೋ.
ಬೇಕಾಗಿಲ್ಲ.
ಮತ್ತೊಬ್ರು ನೋಡಿ ಕುಣಿಬೇಡಂಗ.
ಹಾ.
ಅಕ್ಕಿ ಏ ಕೆಂಪದಾಳ, ಸಾಣದೈತದ, ಏನ್ ಹಾಕೊಂಡ್ರು ಚಂದ ಕಾಣ್ತೈತಿ.
ಸಣ್ಣಕದ ಸಣ್ಣಕ.
ಹೋಗ್ ಸಾರಿ ಹಾಕೊಂಬ.
ಹೋಗ್ರಿ, ಎಲ್ಲ ಹೊರಗ್ ಹೋಗೋದೈತೆ ಅಂದ್ರ ನಾ ಹಿಂಗ ಬರಾಕಿ.
ನಾ ನಿನ್ಗೆ ಹಿಂಗ್ ಕರ್ಕೊಂಡ್ ಹೋಗುದಿಲ್ಲ. ಹೋಗ್, ಏನ್ ಮಾಡಾಕತ್ತಿ, ಹೋಗು.
ಅಯ್ಯ, ಹೋಗ್ಕಿನ್ ತೋರಿ.
ನೋಡ ಹೆಂಗ್ ಕಾಣಕತ್ತಿ.
ಇದು ಬಿದ್ರಿನ ಏನದು ಗೊಂಬಿಗೆ ಇದ ಅಂಗಿ ಹಾಕ್ಬೇಕ.
ಯಾವ ಯಾವ ನೆಟ್ಟಗ್ ಮಾತಾಡೋದ್ ಕಲಿ. ಬಂದ್ಬಿಟ್ಲಿ ಹೇಳಾಕ.
ಅಮ್ಮ ನೋಡ್ ಹೆಂಗಂತಾಳ ಅಕ್ಕ.
ಜಗಳ ಪಡ್ರು ಮೂರು ಅಡಿಮ.
ಎದಕ್ಕ ಎದಕ್ಕ ಎದಕ್ ಜಗಳ ಆಡ್ಬಾರ್ದು? ನನಗೆ ಎದಕ್ಕೆ ಹೆಸರು ಇಡ್ತಾಳ ಆಕಿ?
ಏಯ್ ಅಂತಂದ್ರೆ ಸುಮ್
ಚಂದ ಬಟ್ಟಿ ಹಾಕೋಬೇಕಿ.
ನೀ ಹಾಕೊಂಡೆಲ್ಲ ಮತ್ ಇವಕ್ಕೆ ಏನಂತಾರ?
ಕುಂದ್ರ.
ಇವಕ್ಕೆ ಏನಂತಾರ ಇವಕ್ಕ?
ಇಲ್ಲ, ಸಾಣದೈತಿ, ಸಾಣದೈತಿ,
ಮಾಮ ಹೇಳ.
ಹಾ.
ಹಾಕೊಳ್ಳೆ.
ನೋಡ್ರಿ, ಹೇಳಾಕತ್ತೀನಿ ಸಣ್ಣದೈತಿ ದೊಡ್ಡದೈತಿ ಅಂತ ಎರಡನೇ ಭಾವನೆ ಮಾಡಾಕತ್ತೀರಿ ನೀವು. ಏನ ಹುಷಾರು, ಅಡಿಗೆ ಮನ್ಯಾಗ ನಾನ ಇರ್ತೀನಿ.
ಮಾಮ ಬೆಡ್ರೂಮ್ನಾಗ ನಾನೇ ಇರ್ತೀನಿ.
ಹಾ, ಬಿಟ್ಟು ಕೊಡ್ತೀನಿ ಇವತ್ ನಾನ್ ನಿನಗ್.
ಯಾಕ ನಂದ ಇವತ್ತ ಒಳಗ್ ಹೋಗುದು?
ಏನ? ನನಗ್ ಗೊತ್ತಿಲ್ಲ, ಇವತ್ ಸೀದಾ ಮಾತಿಲ್ಲ, ಮಾಳಿಗೆ ಮೇಲೆ ಮಕ್ಕೋತೀನಿ, ಅಲ್ಲೇ ಬರ್ಬೇಕು ನೀವು.
ಮಾಮ ಬೆಡ್ರೂಮಿಗೆ ಬರ್ಬೇಕ.
ಏನ ನಾವು ತಿಂದು ಬರ್ತಾರಪ್ಪ ಇವ್ರು, ನಡೀತೀನಿ ನಾನು.
ಏನ್ರಿ, ನೀವ್ ಅಲ್ಲೇ ಬರ್ಬೇಕು.
ಮಾಮ ಹೋಗ್ಬೇಡ, ಬ್ಯಾಡ ಹೋಗ್ಬೇಡ, ಬಾ
ಏನ್ರಿ?
ಓ,
ಬಾ ಬೆಡ್ರೂಮ್ ಹೋಗ್.
ನಾನು ನಿಮ್ಗ ಮತ್ತ ಇದು ಕೇಸರಿ ಹಾಕಿ ಹಾಲ್ ಕಾಯಿಸ್ಕೊಡ್ತೀನಿ
ಏನ್ ಕೇಸರಿನೂ ಬೇಡ, ಏನೂ ಬೇಡ.
ರೀ. ಇವತ್ ನೀವ್ ಹೇಳ್ದಂಗ ಸೀರೆ ಉಟ್ಕೊಂಡು ಮಲ್ಲಿಗೆ ಹೂ ಉಟ್ಕೊಂಡಿರ್ತೀನಿ.
ಮಾಮ ನಾನು ಸೀರೆ ಉಟ್ಕೊಂಡು ಮಲ್ಲಿಗೆ ಹೂ ಉಟ್ಕೊಂಡು ನೀನ್ ಹೆಂಗ್ ಇಷ್ಟಪಡ್ತಿ ಹಂಗಿರ್ತೀನಿ.
ಏನ್ರಿ, ನೀವ್ ನನ್ನ ಹತ್ರನೇ ಬರ್ಬೇಕು.
ಮಾಮ ನೀ ನನ್ ಬಲ್ ಬರ್ಬೇಕು.
ನೀವ್ ನನ್ನಲ್ಲೇ ಬರ್ಬೇಕು.
ಏ ಸುಮ್ ಕುಂದ್ರಿ.
ಅಲ್ಲ.
ನೀನು ಬೇಡ, ನೀನು ಬೇಡ, ಹೋಗ್ಬಿಡ್ತೀನಿ ನಾ.
ಏನ್ರಿ? ಅಯ್ಯೋ. ಅಲ್ಲ, ಎಲ್ಲಿ?
ಎಲ್ಲ ನಿನ್ನಿಂದಾನೇ ಆಗಿದ್ದು.
ಇದೆಲ್ಲ ಆಗಿದ್ದು ನಿನ್ನಿಂದಾನೆ.
ಅಕ್ಕ ಹೇಳಾತ್ನ ಕೇಳ, ದೊಡ್ಡ ಕದಿ ಅಂತ ನೀ ದೊಡ್ಡಕದೀನಿ.
ನೋಡು, ನೀ ಸಣ್ಣಕ್ಕೆ ಅಂತ ಸುಮ್ಮ ಬಿಟ್ಟಿ ನಿನ್ನ.
ಅಕ್ಕ ಹೇಳ್ತೀನಿ ಕೇಳು, ಮರ್ಯಾದಿಂದ ಹೇಳಾತೀನಿ.
ನೋಡ್ ತಂಗಿ, ನನ್ನ ಗಂಡ ಅದನವ.
ನನ್ ಮಾಮ ಅದನವ, ನನ್ನ ಗಂಡ ಅದಾನ.
ನೋಡು, ಮೊದಲ್ ನಾ ತಾಳಿ ಕಟ್ಕೊಂಡ್ 20 ವರ್ಷ ಜೀವನ ಮಾಡಿದ್ಮೇಲೆ ನಿನ್ ತಗೊಂಬಂದ ನೀನ್.
ಹೆಂಗ ಇರ್ಲಿ, ನಾ ಯಾರ್ನ ಹೆಂಡ್ತದಿ, ನಂಗೂ ತಾಳಿ ಕಟ್ಟೆ ತಂದ.
ಕಟ್ಟೆನ ತಾಳಿ. ಅವ ಆ ಕೆಲ್ಸ ಮಾಡಾದ್ ನೋಡಿ ಮೆಚ್ಕೊಂಡು ಬಂದು ಓಡಿ ಬಂದು ತಾಳಿ ಕಟ್ಸ್ಕೊಂಡಿದ್ದಿ.
ನಿನ್ ಮಕ್ಳಿಲ್ಲ ಅಂತ ನನ್ ಗಂಡ ನನ್ ಕಟ್ಕೊಂಡ್ ಬಂದಾನ.
ಏನೋ ಜಲ್ದಿ ಆಗ್ಬೇಕಾಗಿತ್ತು, ನಿಮ್ಮಂತವ್ರ ಬೆನ್ನ ಹತ್ತಿದ ಮಕ್ಳ ಹೆಂಗ ಅಕ್ಕವ್ ನನ್ ಗಂಡ.
ಹೌದು, ಎಲ್ಲಾ ಬರೀ ಬಿಡು ನೀನು.
ಅಲ್ಲ.
ಏಯ್, ಸುಬ್ಬಿ ಹಳೆ ಸುಬ್ಬಿ, ನಮ್ಮ ಮಾಮಾಗ್ ನೀ ಬಂದಿ.
ನೋಡು, ಕೈಗೆ ಮಾಡ್ದಿ ಅಷ್ಟೇ ಇವಾಗ.
ನೋಡು, ಏನ್ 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 ಮಾಡ್ತಿ?
ನೀ ಏನ್ ಮಾಡ್ತಿ?
ನೀ ಏನ್ ಮಾಡ್ತಿ?
ಇವತ್ತು ರಾತ್ರಿ ಅವ್ರು ಬರ್ಲಿ, ಏನ್ ಮಾಡ್ತೀನಿ ನಾನ್ ತೋರಿಸ್ತೀನಿ.
ನಾನು ತೋರಿಸ್ತೀನಿ. ಒಳ ಬೆಡ್ರೂಮ್ನಾಗ ಹೋಗಿ ಕಿಸ್ ಮಾಡ್ತೀನಿ.
ನೀನು ಲಿಪ್ಸ್ಟಿಕ್ ಹಚ್ಕೊಂಡು ಕಿಸ್ ಕೊಡ್ತೀಯಾ? ತಂಗಿ, ನಿನಕಿನ ಮುಂಚೆ ನಾನು ಕೂಡ ಬಾಳೆ ಮಾಡ್ದವ ನನ್ನ ಗಂಡ. ಅವನು ತಾಕತ್ ಎಟ್ಟೈತಿ ಅಂತ ನನಗ್ ಗೊತ್ತಿಲ್ಲೇನು? ನೀ ಬೆಳ್ಳಿ ಬೆಳತನ ತುಟಿ ಲಿಪ್ಸ್ಟಿಕ್ ಹಚ್ಕೊಂಡು ಅಂತ ಕುಂತ್ರು ಸೈತಿ ಅಟ್ಟಿ ಅದ. ಅವ್ರ ತಾಕತ್ ಏನೈತಿ ಅಂತ ನನಗ್ ಗೊತ್ತೈತಿ. ನಿನಗೇನ್ ಬದ್ನಿಕಾಯಿ ಗೊತ್ತೈತಿ ನಿನ್ನೆ ಮನೆ ಬಂದಕ್ಕಿಗಿ.
ನಿನ್ ಬಲ್ಲಿ ಏನಾಗಲ್ಲ ಅಂತಂದ ನನ್ನ ಬಲ್ಲಿ ಬಂದನ್ನ.
ಯವ್ವ, ಆಗ್ಬೇಕಾಗಿದ್ದ ಅವ್ರು, ನಾನು ಅಲ್ಲ ನೀನು ಅಲ್ಲ. ಎದಕ್ ಬಡ್ಕಂತಿದಿ? ರಾತ್ರಿ ಆಗ್ಲಿ, ನಿನಗ ಗೊತ್ತಾಗತ್ತ ತಾಕತ್ ಯಾರ್ದು ಹೆಂಗೈತಿ ಅಂತ.
ನೋಡಕತ್ತಿ ಯಾರ್ ಕಡೆ ಬರ್ತಾನಂತ.
ನೋಡಣಲ್ಲ.
ನಡಿ ಹೋಗು.
ಅಯ್ಯ, ನಡಿ ಹೋಗು.
ನಡೆ.
ಸುಮ್ಮನೆ 90 ಹೊಡಿಬೇಕಂತ ಬಂದಿನಿ ನಾನು ನನ್ನ ಹೆಂಡತಿ ತೊಡಗಿಲೆ. ಅಲ್ಲ, ಇಲ್ಯಾಕೋ?
ಏನ್ ಮಾಡ್ತೀವೋ ಮಾರಾಯ, ಸಾಕಾಗೈತಿ.
ಹಾ, ಅಲ್ಲೋ ನಮ್ಮ ಮನೆ ಸಂದ್ಯಾಗ ಕೂತಿ?
ನಮ್ಮ ಮನ್ಯಾಗ ಜಗಳ ನಡ್ದೈತಿ.
ಅಲ್ಲ, ಜಗಳ ನಿಮ್ ಮನ್ಯಾಗ ಆದ್ರ ನಮ್ಮಲ್ಲಿ ಯಾಕೆ ಬಂದಿ? ನಾ ನನ್ನ ಹೆಂಡತಿ ತೊಡಗಿಲ್ಲ, ವೈಟ್ ಮಿರ್ಚ ತಗೊಂಬಂದಿನಿ. ಸುಮ್ಮನೆ 90 ಹೊಡೆದು ಹೋಗ್ಬೇಕಂತೇಳಿ ನೀ ಇಲ್ಲಿ ಯಾಕೆ ಬಂದ್ ಕೂತೀವ?
ನೀ ಹೆಂಡತಿ ತುಳುರ್ಲೇ ಬಂದಿ, ನಾ ಹೆಂಡ್ರಿಗೆ ಹೇಳೇ ಬಂದನ್ ಮಾರಾಯ.
ಯಾಕ, ಏನಾಗೈತಿ?
ಜಗಳ ಸಾಯ್ಲಾಕತ್ತಾವ ನಿನ್ನ.
ಎದ್ರ ಕಲಾಗ?
ನನಗ ಬೇಕು, ನನಗ ಬೇಕು, ನನಗ ಬೇಕು, ನನಗ ಬೇಕು.
90 ಹೊಡಿತೀನಿ. ಉಪ್ಪಿನಕಾಯಿ ತಂದೆ ಅಂತಾರೋ?
ಎಲ್ಲಿ ಉಪಯೋಗ? ನಾ ಜಗಳ ಬಂದಿನ ಮನ್ಯಾಗ.
ನಿನಗ ಅವಾಗೇ ಹೇಳ್ಕೊಂಡೆನ, ಎರಡ್ ಹೆಂಡ್ರ ಮಾಡ್ಕೋಬೇಡ, ಸುಖ ಇಲ್ಲ ಅಂತೇಳಿ. ಎಲ್ಲಿ ಕೇಳ್ತಿ ಮಾರ, ಮಕ್ಕಳ ಆಸೆ ಆಕೈತಿ.
ಖರೆ.
ಮದ್ದಿನ ಹೆಂಡ್ತಿ ಚಲೋ ಅದಾಳ, ರೀತಿ ನೀತ್ಯಾಗ ಅದಾಳ. ಹೋಗಿ ಹೋಗಿ ಆ ಫ್ಯಾಷನ್ ಹುಡುಗಿ ಮಾಡ್ಕೊಂಡ್ ಬಂದಿ. ಊರಾಗ ಮಂದಿ ಏನ್ ಅನ್ನತಾರ ಗೊತ್ತೈತಿ ನಿನಗ?
ಏ, ಆಕಿಗೆ ಮಕ್ಳ ಆಲಿಲ್ಲ, ಅದಕ್ಕ ಈಕಿ ಎರಡನೇ
ಓ, ನಿನ್ನ ಇದ್ದ ಮಕ್ಕಳ ಇದ್ದ ಮಕ್ಕಳು ತಾಯಿ ತಂದಿಗೆ ಅಂತದ್ ಏನ್ ನೋಡ್ಕೊಳತ್ತಾರ ಈಗ? ಎದಕ್ ಮಕ್ಕಳ ಆಸೆ ಮಾಡಾಕತ್ತೇವ ನೀನ?
ಮತ್ ಬೇಕಲ್ಲ ಒಬ್ಬರೇ ಒಂದರೆ ಕುಡಿ ಬೇಕಿಲ್ಲ ಬೆಳಕ.
ಸುಮ್ ಬಿಡ್ಬೇಕಿತ್ತಲ್ಲ. ಎಲ್ಲಿದಾರ ಅವ್ರಿಬ್ರು?
ಮನೆ ಹೊರಗೆ ಸೈಲತ್ತಾವ.
ಆಯ್ತಾಯ್ತು, ಬಾ ಬಾ, ಅವ್ರ್ ಜಗಳ ಬಗೆಹರ್ಸೋಣ ಬಾ, ಹೇಳ.
ಏ ಅಲ್ಲೋ ಮಾರ್ರೆ, ನಾವಲ್ಲ.
ನೀ ಬಾರೋ, ನಿನ್ನ ಹೇಳ ಪಾಪ.
ಏ, ಮನುಷ್ಯ ನೆಮ್ಮದಿನೇ ಇಲ್ಲಂಗ ಆಗೈತಿ ವಲ್ಲ.
ಆಯ್ತು, ನೀ ಇಲ್ಲೇ ಕುಂದ್ರು, ನಾ ಇದೊಂದ್ 90 ಹೊಡೆದು ಹೋಗಿ ಎಣ್ಣೆ ನೋಡ್ ಹೆಂಗ್ ಬಗೆಹರಿಸ್ತಾನೆ.
ಏ, ನೀ ಹೋಗ್ಬೇಡ ಹೋಗ್ಬೇಡ.
ಸುಮ್ಮರೋ ನೀನು. ಎಲ್ಲದಾರ ಇವ್ರಿಬ್ರು? ಅವ ಎಲ್ಲಿ ಕೂತಾನ? ಯಾಕ ಯಾಕ ಹ? ಯಾಕ ಯಾಕ?
ಯಾರು?
ಹೇಳಣ್ಣ.
<laughs> ಇದು ಏನ ಜಗಳ ಇಡ್ರಿ.
ಕುಂದಣ್ಣ.
ಹಾ.
ಹಾ.
ಯಾರು ಜಗಳ ಆಡ್ತಾರಪ್ಪ?
ನಿನ್ನ ಗಂಡ ಬಂದು ನಮ್ಮಲ್ಲಿ ಏನ್ ಐತಲ್ಲ ಅಲ್ಲಿ ಬಿಟ್ಟೆ ಜಗ ಕುಂದ್ರಾಕ ಅನ್ಕೊಂಡ್ ಕೂತಾನ.
ಹ್ಮ್. ಅದೇ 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 ಅದೇ, ಹಾ.
ಎಲ್ಲ ಈಕಿನಿಂದಾನೆ.
ಎಲ್ಲ ಇಕ್ಕಿನಿಂದನ.
ಎಲ್ಲ ಈಕಿನಿಂದಾನೆ.
ಎಲ್ಲ ಇಕ್ಕಿನಿಂದನ.
ಎಲ್ಲ ಈಕಿನಿಂದಾನೆ.
ಅಲ್ಲ, ಜಗಳ ಎಲ್ಲಾರ ಮನ್ಯಾಗ ಇರುದ. ನೀವಿಬ್ರು ಕೂಡ ಜಗಳ ಆಡಕತ್ರ ಮತ್ತವ ಅಲ್ಲಿ ಇಲ್ಲಿ ಕುಂದ್ರಾಕತ್ತ, ನಿಮ್ ಗತಿ ಹೆಂಗ?
ನೋಡಿ ಅಣ್ಣ, ಇದನ್ನ ಕರ್ಕೊಂಡು ಬಾ ಅಂತ ಯಾರು ಹೇಳಿದ್ರು? ಯಾಕನ ಏನ್ ಕಡಿಮೆ ಬಿದ್ದಿದ್ದೆ ನೋಡು. ಇಂತ ಚಂದ ದೇಹ ಸಾಕೊಂತೀನಿ, ಇಂತ ಚಂದ ಅದೀನಿ, ಇದು ಒಳ್ಳೆ ಕುಂದಿಸ ನೀನ್.
ನೋಡು, ನೀ ಹೆಂಗದಿ?
ಅಲ್ಲಣ್ಣ ಕೇಳಿ, ಮಕ್ಳಾಗಿಲ್ಲ ಅಂತಂದು ನನ್ ಕಟ್ಕೊಂಡ್ ಬಂದ ನನ್ ಗಂಡ.
ಏ ನಿಜ ಸುಮಿರವ, ನೀ ಹೆಂಗ
ಯಾಕೆಪ್ಪ ನನ್ಗ ಮರ್ಯಾದೆ ಕೊಡಲಾಗಿ ನೀ? ಹಾ.
ನೀ ಹೆಂಗದಿ ಅನ್ನೋದು ಇಡೀ ನಮ್ ಊರಾಗ ಊರೇ ಊರ್ ಮಾತಾಡ್ತದ.
ಮತ್ತ?
ಅಂತರ್ದೊಳಗ ನೀನ ಸಿಟ್ಟಿ ಸಿಟ್ಟಿಗೆ ಬಂದು ಕಳಿಸಿ ಅಂತ ಅವನಿಗೆ. ಇಲ್ಲ, ಅವ ಜಗಳ ಬ್ಯಾರೆ ಹೇಳಕತ್ತಾನ.
ಹ್ಮ್.
ನಿಮ್ ನಿಮ್ ಜಗಳ ಯಾವ್ದ ನಮ್ಗೇನ್ ಗೊತ್ತಾ?
ಹೌದಲ್ಲ?
ಹ್ಮ್.
ಬೆರೆಸ್ ಬ್ಯಾಡ ಅಂದ, ಇನ್ನೇನ್ ಅದು ಬಿಚ್ಚಿ ಬ್ಯಾರೆ ಸೀರೆ ಉಡ್ಬೇಕನ್ನೋ ಅಷ್ಟೊತ್ತಿಗೆ ಶಟ್ಕೊಂಡ್ ಹೋದ್ನಪ್ಪ.
ನೀನು ಏನೀಗ ವಯಸ್ಸಾದ್ಬಳಕ್ ಇಂಥದೆಲ್ಲ ಉಡಾಕತ್ರ.
ಹಾ, ವಯಸ್ಸಾಗೈತಿ, ಹರೇದ್ ಬಂದವ್ರಿಗಿತ ಮಾಡ ಆತ.
ಈಗ ಹಾಗೆ ಹಂಗೆ ಉಕ್ಕಿ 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 ಚಲ್ಲಾಕತ್ತೈ.
ನನಗೆ ಉಕ್ಕಿ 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 ಚಲ್ಲಕತ್ತದಕ್ಕ ಹಿಂಗ ಬಟ್ಟೆ ಹಾಕೊಂಡ್ ಬರಾತೀನಿ ನಾನು.
ಏ, ನೀವ್ ಏನ್ ಮಾತಾಡೋ ರೀತಿ ನೀ ತಿಳಿಯುವುದು.
ನೋಡ್ ನೀನೇ ನೋಡ್. ನೋಡ್.
ನೋಡೋಣ ಹೆಂಗ್ ಮಾತಾಡ್ತಾಳ ಅಕ್ಕ. ಆಯ್ತಿ ಎಲ್ಲರ.
ನೋಡಿ ಹೆಂಗ್ ಮಾತಾಡ್ತಾಳ ತಂಗಿ ಯಾಕಿದೆ ಎಲ್ಲಾರ.
ಗಂಡ
ಯಾಕೇನ?
ಗಂಡ ದೇವರ ಸಮ ಅಂತ. ಗಂಡಗ್ ಯಾವತ್ತೂ ಹಿಂಸೆ ಕೊಡಬಾರ್ದು.
ನಾ ಕೊಡಂಗಿಲ್ಲಣ್ಣ.
ಹಾ.
ಇಲ್ಲದ ನೋಡಿ, ಇಕ್ನೆ ಕೊಡ್ತಾಳ ಎಲ್ಲ.
ಹಿಂಸೆ ಕೊಡ್ಲಾರ್ದ ಗಂಡಗ್ ಬಿಟ್ಟು ಈ ನನ್ನ ಗಂಡಗ್ ಮಾಡ್ಕೊಂಡ್ ಇಲ್ಲಿಗ್ ಬಂದಾಳಿ.
ಅವ್ವ ಸುಬ್ಬವ್ವ.
ಬಿಡೋ ನೀನ. ನಮ್ಮಂತವ್ರು ಮುಂದೆ ಇಂತ ಎಲ್ಲ ಮಾತಾಡೋ ಮಾತು ನಾವು.
ಮತ್ತೇನಣ್ಣ, ಮಾತೆತ್ತಿದ್ರು ನಾನು ಎತ್ತಗಟ್ಟಿ ಮಾತಾಡ್ತಾಳಿಕೆ.
ಹಾ, ಮತ್ ನಾ ಕಟ್ಕೊಂಡಿನಿ, ಅದಕ್ ಮಾತಾಡ್ತೀನಿ.
ಇಲ್ಲ.
ಏ, ಇಬ್ರು ಕಟ್ಕೊಂಡ್ರ ಅಂದ್ರೆ ಹೇಳ.
ಮತ್ ನೋಡಣ್ಣ ಹೆಂಗ್ ಮಾತಾಡ್ತಾಳ.
ಏ, ಕಟ್ಕೊಂಡಿನಿ ಏನ್ ಮಾತಾಡ್ತಿರೋ ನೀವು? ಊರಾಗ ನಮ್ದು ಒಂದು ಲೆವೆಲ್ ಐತಿ, ಲೆವೆಲ್ ತಕ್ಕಂತೆ ಮಾತಾಡ್ರಿ. ಯಾರ ಕೇಳಿದ್ರ ನೀ ಯಾರ?
ನಾ ಎಲ್ಲ ಆ ಅಕ್ಕ ಅಕ್ಕ ಅಂತಂದು ಚಂದಾಗ್ ಮಾತಾಡ್ತೀನಣ್ಣ. ಈಕಿನ ನನಗ್ ಹಚ್ಕೊಳಂಗಿಲ್ಲ.
ಅಣ್ಣ, ನೀ ಕುಂದ್ರು, ಒಂದ್ ಕಪ್ ಚಾ ಮಾಡ್ಕೊಂಡ್ ಬರ್ತೀನಿ.
ಅಣ್ಣ, ಆಕಿನ್ ಕುಡಿಯಾಕ ಹೋಗ್ಬೇಡ. ಆ ಚಾ ಇರ್ತೈತ್ ನೋಡ್, ಕರಿ ಚಾ ಮಾಡ್ದಂಗ್ ಮಾಡ್ತಾಳ. ನಾ ಮಾಡ್ಕೊಂಡ್ ಬರ್ತೀನಿ.
ಏಯ್, ನಾ ಎಲ್ಲ ಮಾಡ್ಕೊಂಡ್ ಬರ್ತೀನಿ, ಕೈ ಹಚ್ಬೇಡ ನೀ.
ಏ ತಂಗಿ, ನೀವಿಬ್ರು ಬರ್ರಿ.
ಒಂದಷ್ಟ್ ಚಾ ಮಾಡ್ಕೊಂಡ್ ಬರ್ತೀನಿ.
ಅಣ್ಣ, ನೀ ಕುಂಡ್ರು, ನಾ ಚಾ ಮಾಡ್ಕೊಂಡ್ ಬರ್ತೀನಿ.
ನೀವಿಬ್ರು.
ಚಾ ನೀ ಏನ್ ಮಾಡ್ತಿ? ನಾ ಮಾಡ್ಕೊಂಡ್ ಬರ್ತೀನಿ ತಡಿ.
ನಾ ಮಾಡ್ಕೊಂಡ್ ಬರ್ತೀನಿ. ನೀ ಚಾ ಚಲೋ ಮಾಡಂಗಿಲ್ಲ, ನಾ ಮಸ್ತ್ ಮಾಡ್ತೀನಿ.
ನಾ ನಿನ್ನ ಚಾ ಕುಡ್ದಿದ್ ನೋಡಿಲ್ಲ, ಬರೀ ಸಕ್ರಿ ಸಕ್ರಿ ಇರ್ತೈತಿ.
ಏ ತಂಗಡ್ಯಾರ, ತಂಗಿ,
ನಿನಗ್ ಯಾರು ಕುಡಿ ಅಂದಾರ? ನೀನ್ ಕುಡಿಯಬೇಡ, ನಾನ್ ಅಣ್ಣ ಮಾಡ್ಕೊಂಡ್ ಬಂದ್ ಕೊಡ್ತೀನಿ.
ನಾ ಹೇಳೋದು ನಾ ಇಲ್ಲಿ
ಬ್ಯಾಡ, ನೀ ಸುಮ್ನೆ ಇರು.
ಏನ ಸುಮ್
ಹೇಳೋದು ಕೇಳು.
ಚಾ ನಾ ಮಾಡ್ಕೊಂಡ್ ಬರಕ್ಕೆ.
ಏ ವಾ,
ಇಲ್ಲ ಇಲ್ಲ, ನಾ
ನಾ ಮಾಡ್ಕೊಂಡ್ ಬರಕ್,
ಇಲ್ಲಿ
ಮಾಡ್ಕೊಂಡ್ ಬರಕ್ಕೆ.
ನೀ ಮಾತಾಡಕ್ ಹೋಗ್ಬೇಡ.
ಏ ವಾ,
ಚಾ ನಾ ಮಾಡ್ಕೊಂಡ್ ಬರಕ್ಕೆ.
ನಾ ಮಾಡ್ತೀನಿ, ನಾ ಚಾ ಮಾಡ್ತೀನಿ.
ನಾ ಹೇಳೋದು ಕೇಳು.
ಹಾಲ್ ಜಾಸ್ತಿ ಹಾಕಿ ನಾ ಮಾಡ್ತೀನಿ.
ಏ, ತಡಿ ತಡಿ, ನೀವಿಬ್ಬರು ಚಾ ಕುಡಿಯೋದ ಬೇಡವ. ನಿಮ್ ದೊಡ್ಡ ನಮಸ್ಕಾರ.
ಅಯ್ಯ.
ಇಂಥ ಕಾಟಾಚಾರಕ್ಕವ ಸಹಿಸ್ಕೊಂಡನ ಹೆಂಗ ಏನೋ ಪುಣ್ಯಾತ್ಮ.
ಅಲ್ಲ ಅಲ್ಲ.
ಬೇಡವ, ನಿಮ್
ಅಣ್ಣ ಅಣ್ಣ ಅಣ್ಣ,
ಅಣ್ಣ ಅಣ್ಣ
ಮಯಾನು ಬಗೆಹರಿಸೋದ್ ಬೇಡ,
ಇರು ಅಣ್ಣ, ನೀರ್ ತಂದ್ ಕೊಡ್ತೀನಿ.
ಅಣ್ಣ, ಚಾ.
ನಿಮ್ ಮನಿ ಕಡೆ ಬರಂಗಿಲ್ಲ.
ಅಣ್ಣ, ನೀರ ಕುಡಿ ಅಣ್ಣ.
ಬೇಡ ಬೇಡ, ನಿಮ್ ಕೈ ಮುಗಿತೀನಿ, ನಾ ನಮ್ಮ ಮನಿಗ್ ಹೋಗ್ತೀನಿ.
ಅಲ್ಲ, ಚಾ.
ದೊಡ್ಡ ಪುಣ್ಯಾತ್ಮ ಬಿಡಪ್ಪ.
ಯವ್ವ, ಯವ್ವ.
ಸಾಕೊಂದಂತೆ.
ಎಲ್ಲ ನಿನ್ನಿಂದ ನೋಡು. ಬಂದೋರ್ದು ಮರ್ಯಾದೆ ತೆಗಿತಿ, ನನ್ ಗಂಡಂದು ಮರ್ಯಾದೆ ತೆಗಿತಿ. ನೀ ಒಂದ್ ಹೆಣ್ಣ, ಎಲ್ಲಾರ ಹೋಗ್ ಸಾಯಿ.
ಆ, ನಾ ಸಾಯ್ಬೇಕು, ನೀ ಚಿಗಿಬೇಕೇನ?
ಮತ್ತ ನಾ ಇನ್ನ ಹರೆ ಐತಿ ಮಾಡ್ತೀವಿ.
ನಾ ಕೈಯಾಗ ಬಡಿ ಹಿಡ್ಕೊಂಡ್ ಅಲ್ಲಾಡಕತ್ತೀನಿ ನೋಡಿ.
ಮತ್ತ ಅಳ್ಳಾಡಕತ್ತಿದ್ಕ ಅವ ನನ್ ಕಟ್ಕೊಂಡ್ ಬಂದಾನ.
ಚಲೋ ಕಟ್ಗೆ ಬಂದಾನ. ನೋಡ್ದಂಗಿ ಗಂಡಸರಿಗೆ ಎಸ್ ಕಟ್ಕೊಂಡ್ರು ಸಹಿತ ಅವ್ರ ಸಮಾಧಾನ ಆಗಲ್ಲ, ತಿಳ್ಕೊಂಡ್ಬಿಡು.
ನೀ ತಿಳ್ಕೊ ಫಸ್ಟ್.
ನಾನೇನ್ ಬದ್ನಿಕಾಯಿ ತಿಳ್ಕೊಲಿ?
ನಾನ್ ಬದ್ನಿಕಾಯಿ ತಿಳ್ಕೊಲಿ ಹೋಗ್.
ಅಲ್ಲ, ಅಣ್ಣ ಹೇಳ್ದ ನಮ್ ಗಂಡ ಪಾಪ ಎಲ್ಲೋ ಮೂಲಿ ಹಿಡ್ಕೊಂಡ್ ಕೂತೈತಿ ಅಂತ. ನಾನ ದೊಡ್ಡ ಕೈಗೆ ದೊಡ್ಡ ಮನ್ಸ್ ಮಾಡ್ಲಿಲ್ಲ ಅಂದ್ರೆ ಹೆಂಗ? ಆದ್ರಾಯ್ತು. ತಂಗಿ, ಏ ತಂಗಿ.
ಅಕ್ಕ, ನನಗ್ ತಂಗಿ ಅಂತ ಕರ್ದಿ?
ಬಾ ನೋಡು, ನಾವಿಬ್ರು ಹಿಂಗ ಕಿತ್ತಾಡ್ಕೋತ ಕುಂತೀವಿ, ಜಗಳ ಮಾಡ್ಕೋತ ಕುಂತೀವಿ ಅಂದ್ರ ಅವ್ರ ಈಗ ಮನಿ ಬಿಟ್ಟು ಹೋಗಿ ತಲಿ ಬ್ಯಾಸರ ಮಾಡ್ಕೊಂಡ್ ಕೂತಾರಂತ. ತಂಗಿ ನಮ್ಮಿಬ್ರನ್ನ ಬಿಟ್ಟು ಮೂರನೇದಕ್ಕಿಂತಂದ್ರ ಏನ್ ಮಾಡ್ತೀವಿ ಹೇಳಿ ನೋಡಣ.
ಅದು ಖರೆ ಅಕ್ಕ, ನೀ ಹೇಳಿದ್ದು ಅಣ್ಣ ಬಂದ್ ಹೇಳಿದ್ನು ಒಂದ್ ತರ ಖರೇನೆ ಅದಕ್ಕ.
ಹೌದಲ್ಲ? ಅದಕ್ಕ ಒಂದ್ ಕೆಲ್ಸ ಮಾಡೋಣ, ನಾವ ದೊಡ್ಡ ಮನ್ಸ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡ್ ಬಂದ್ಬಿಡಣ. ಅವ್ರ ಹೆಂಗ್ ಹೇಳ್ತಾರ ಹಂಗ ಕೇಳ್ಕೊಂಡ್.
ಆಯ್ತಕ್ಕ, ನೀನು ನಮ್ಮ ಅಕ್ಕನ್ ತರ ಅಕ್ಕ.
ನೀನು ನಮ್ ತಂಗಿ ಇದ್ದಂಗ.
ಆಯ್ತು, ಒಂದಿನ ನೀ ಮಾಮನ್ ಇಟ್ಕೋ, ಒಂದಿನ ನಾ ಇಟ್ಕೋತೀನಿ.
ಒಂದ್ ದಿನ ಅವ್ರು ನಿನ್ನ ಹತ್ರನೇ ಇರ್ಲಿ, ಅವ್ರಿಗೆ ಬೇಕು ಅನ್ಸ್ದಾಗ ನನ್ನ ಹತ್ರ ಬರ್ಲಿ, ಆಯ್ತಾ?
ಬೇಡಕ್ಕ, ಇಬ್ರು ಹಂಚ್ಕೊಳ್ಳೋಣ ಮಾಮನ. ನೀ ಒಂದಿನ ಇಟ್ಕೋ, ನಾ ಒಂದಿನ ಇಟ್ಕೋ.
ಈ ಮಾತ್ ಮೊದಲ ನಮಗ ಅರ್ಥ ಆಗಿದ್ರ ಅವ್ರ ಯಾಕ್ ಮನಿ ಬಿಟ್ಟು ಹೋಗ್ತಿದ್ರು? ಬಾ, ಕರ್ಕೊಂಬರ.
ಕರಿ.
ರೀ.
ಮಾಮ.
ಏನ್ರಿ?
ಮಾಮ.
ಬರ್ರಿ, ಮನಿಗ್ ಹೋಗಣ.
ಎಲ್ಲಿ?
ಮನಿಗ್ ಹೋಗಂ ಬರ್ರಿ.
ನಾ ಬರಲ್ಲ ಮನೆಗೆ.
ಯಾಕ್ರಿ?
ಮನೆಯ ಸಾಕಾಗೈತಿ.
ಇಲ್ಲ ಇಲ್ಲ, ನಾವೀಗ ಇಬ್ರು ಚಲೋ ಆಗಿ ಒಂದಾಗಿವಿ, ಇನ್ನು ನಿಮ್ಗ್ ಕಾಟ ಕೊಡಂಗಿಲ್ಲ. ನೀವ್ ಹೆಂಗ್ ಹೇಳ್ತೀರ ಹಂಗ ಕೇಳ್ತೀವಿ.
ನಿಮ್ಮಿಬ್ಬರು ನಂಬೋದೇ ಇಲ್ಲ.
ಇಲ್ಲ ಕರೆ ಮಾಮ, ಇಬ್ರು ಹೊಂದ್ಕೊಂಡು
ರೀ, ನೀವ್ ಕಟ್ಟಿರೋ ತಾಳಿ ಮೇಲೆ ಆಣಿ ಮಾಡಿ ಹೇಳ್ತೀವಿ, ನಾವ್ ಹೊಂದ್ಕೊಂಡ್ ಬಾಳ್ತೀವಿ.
ಹಾನಿ ಮಾಡಿ ಒಟ್ಟ ಜಗಳ ಆಡಂಗಿಲ್ಲ.
ಇಲ್ಲ ಮಾಮ.
ಬರ್ತೀನಿ.
ಬಾ ಹೋಗೋಣ.
ಮಾಡಿ ಬರ್ತೀನಿ.
ಬರ್ತೀರಲ್ಲ?
ಬರ್ತೀನಿ.
ಬರ್ಯಾ? ಏನ್ರಿ, ನನ್ನೊಂದ್ ಮಾತ್ ನಡ್ಸ್ಕೊಡ್ತೀರಾ?
ಹೇಳಲ್ಲ.
ಮತ್ತೆ ನಮ್ ಮದ್ವೆ ಆಗಿ 12 ವರ್ಷ ಆದ್ರೂ ನಮಗಂತೂ ಮಕ್ಳಾಗ್ಲಿಲ್ಲ. ಅದ್ರ ಸಲುವಾಗಂತ ಪಾಪ ಹುಡುಗಿನ ಕೈ ಹಿಡ್ದು ಮನಿ ಕರ್ಕೊಂಡ್ ಬಂದಿರಿ. ನಾನ್ ಇಲ್ಲಿ ಇದ್ದಾಗೆಲ್ಲ ಬರೀ ಇಷ್ಟ ಜಗಳ ಆಗತ್ತ. ಈ ಮನೆಗೆ ದೀಪ ಬೆಳಗಬೇಕು ಅಂದ್ರ ನೀವಿಬ್ರು ಮೊದಲು ಚಂದ ಇರ್ಬೇಕು. ಅದಕ್ಕ ನಾ ಹೇಳೋದೇನು ಅಂದ್ರ, ನೀವು ಅಕ್ಕಿ ಚಂದ ಇರ್ರಿ. ನಾನು ಸ್ವಲ್ಪ ದಿನದ ಮಟ್ಟಿಗೆ ನಾನ್ ಅಂತವ್ರ ಮನೆಗೆ ಇರ್ತೀನಿ.
ಅಕ್ಕ ಬ್ಯಾಡಕ್ಕ, ಮೂರು ಜನ ಕೂಡಿ ಇಲ್ಲೇ ಚಂದ ಜೀವನ ಮಾಡ್ಕೊಂಡ್ ಹೋಗೋಣ.
ಬ್ಯಾಡ ತಂಗಿ, ನಿನ್ ದೊಡ್ಡ ಮನ್ಸಿಗೆ ನಾ ಒಪ್ಕೊಂಡೆ. ಆದ್ರ ನಾ ಇಲ್ಲೇ ಇದ್ರ ಮನೆಗೆ ದೀಪ ಹಚ್ಚ ಮಕ್ಳು ಹುಟ್ಟಂಗಿಲ್ಲ. ಬೇಡ, ನಾನ್ ಸ್ವಲ್ಪ ದಿನ ಕಣ್ಮರಿ ಇರ್ತೀನಿ ರೀ. ನೀವು ಅವಾಗ ಅವಾಗ ಬರೋದು ಹೋಗೋದು ಮಾಡ್ಕೊಂತ ಇರ್ರಿ.
ಸರಿ.
ಇಲ್ಲ, ನೀನು ನಮ್ ಜೊತೆನೇ ಇರು, ಇಲ್ಲೇ ಇರು.
ಬೇಡ ರೀ.
ಮೊದಲ ಈ ಬುದ್ಧಿ ಬಂದಿತ್ತಂದ್ರ ನಾ ಯಾಕೆ ಇನ್ನೊಂದ್ ಕಟ್ಕೋತಿದ್ನಿ? ನೀನ ಒಂದ್ ಮಗು ಅಂತ ಹೇಳಿ ತಿಳಿದು ಇರ್ತಿದ್ವಿ.
ಆಗಿದ್ದಾಗೋಗ್ಯದ, ಈಗಾರ ದೊಡ್ಡ ಮನ್ಸ್ ಮಾಡಿ ಚೆನ್ನಾಗಿರ್ರಿ. ನಾ ಇನ್ ಬರ್ತೀನಿ.
ನೀನು ಇಲ್ಲೇ ಇರು. ಇಲ್ಲ, ನೀ ಹೋಗ್ಬೇಡ, ಇಲ್ಲೇ ಇರು.
ಅಕ್ಕ ಬ್ಯಾಡ ಅಕ್ಕ, ಇಲ್ಲೇ ಇರು, ಎಲ್ಲಾರು ಕೂಡಿ ಇರುನು.
ಇಲ್ಲ, ನಮ್ ಮನಿಗ್ ಮಕ್ಳು ಆಗ್ಬೇಕು ಅಂದ್ರ ನೀವಿಬ್ರು ಚಂದ ಇರ್ಬೇಕು. ನಾನ್ ಇನ್ ಬರ್ತೀನಿ, ನಾನ್ ಇನ್ ಬರ್ತೀನಿ.
ಯಾವತ್ತಿದ್ರು ಆಕಿ ದೊಡ್ಡ ಹೆಂಡತಿನ. ಹೋಗುದ್ರಾಗೂ ಆಕಿ ದೊಡ್ಡತನ ತೋರಿಸಿದ್ರು, ನಮ್ಮಿಬ್ಬರನ್ನು ಒಂದ್ ಮಾಡಿ ಹೋದ್ಲು. ನಾನಾ ತಪ್ಪು ಮಾಡಿ ಇನ್ನೊಂದ್ ಮದ್ವೆಯಾಗಿ ಹಂಗಾಗಬಾರ್ದು.
ಇಲ್ ಬಿಡ್ರಿ, ಬರ್ರಿ.